ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಪಾರ್ಟ್ 2 ಹೇರ್ ಡ್ಯಾಂಡ್ರಫ್ ಬಗ್ಗೆ. ಸೊ ಪಾರ್ಟ್ 1ನಲ್ಲಿ ನಾನು ತಿಳಿಸಿದ್ದೀನಿ ಏನೇನು ಹೋಮ್ ರೆಮಿಡೀಸ್ನ ನಾವು ಯೂಸ್ ಮಾಡಬೇಕಾಗತ್ತೆ ಹೇರ್ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡೋಕ್ಕೆ ಅಂತ. ಇವಾಗ ಪಾರ್ಟ್ 2 ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನೀವು ಅದನ್ನು ಫಾಲೋ ಮಾಡ್ತಾ ಹೋದರೆ ಆಯಿತು. ಫಸ್ಟ್ ಥಿಂಗ್ ನಾವೇನು ಮಾಡಬೇಕು, ಹೇರ್ ಡ್ಯಾಂಡ್ರಫ್ ಏನಕ್ಕಾಗುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. What is the problem? Hair dandruff ಆಗೋಕ್ಕೆ ಏನು ಪ್ರಾಬ್ಲಮ್, ಮೇನ್ ಥಿಂಗ್ ಅದನ್ನು ತಿಳ್ಕೊಂಡ್ಬಿಡಿ. ಆವಾಗ ಸೊಲ್ಯೂಷನ್ ಹುಡ್ಕೋದು ತುಂಬಾ ಈಸಿ ಆಗುತ್ತೆ. ಗೈಸ್, ಇವಾಗ ಎಲ್ಲರಿಗೂ ಕಾಡ್ತಿರೋದು ಅದೇ ಹೇರ್ ಡ್ಯಾಂಡ್ರಫ್. ಹೇರ್ ಡ್ಯಾಂಡ್ರಫ್ ಬಗ್ಗೆ ಯಾವುದಾದ್ರೂ ಹೋಮ್ ರೆಮಿಡೀಸ್ ಇದ್ದರೆ ಹೇಳಿ ಅಂತ ತುಂಬ ಜನ ಕೇಳಿದ್ರಿ, ಅದಕ್ಕೋಸ್ಕರ ಪಾರ್ಟ್ 2 ಇವತ್ತು ಮಾಡ್ತಾ ಇದ್ದೀನಿ. ಫಸ್ಟ್ಲಿ ನೀವು ಹೋಮ್ ರೆಮಿಡೀಸ್ನ ತಲೆಗೆ ಹಾಕೊಳ್ಳೋಕ್ಕಿಂತ ಮುಂಚೆ ಎಲ್ಲಿಂದ ಪ್ರಾಬ್ಲಮ್ ಶುರು ಆಗಿದೆ, ಹೇರ್ ಡ್ಯಾಂಡ್ರಫ್ ಏನಕ್ಕೆ ಆಗ್ತಾ ಇದೆ, ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ. ಸೊಲ್ಯೂಷನ್ ನೆಕ್ಸ್ಟ್ ಹುಡ್ಕೋಣ, ಬಟ್ ಪ್ರಾಬ್ಲಮ್ ಎಲ್ಲಿಂದ ಶುರು ಆಗಿದೆ ಅದನ್ನು ಫಸ್ಟ್ ನಾವು ನೋಡಬೇಕಾಗತ್ತೆ. ಪ್ರತಿ ಸಲ ಎಲ್ಲರೂ ಸ್ನಾನ ಮಾಡೋಕ್ಕಿಂತ ಮುಂಚೆ, ಬಿಫೋರ್ ಟೇಕಿಂಗ್ ಎ ಬಾತ್, ನಾವೇನು ಮಾಡ್ತೀವಿ? ಯೂಶ್ವಲಿ ಹೆಣ್ಮಕ್ಳು ಜಾಸ್ತಿ ಇದನ್ನು ಫಾಲೋ ಮಾಡ್ತಾರೆ. ಹೇರ್ ಆಯಿಲ್ ಅಪ್ಲೈ ಮಾಡ್ತೀವಿ, ಬುಡಕ್ಕೆ ಹೇರ್ ಆಯಿಲ್ ಅಪ್ಲೈ ಮಾಡ್ತೀವಿ, ಫುಲ್ ಸ್ಕಾಲ್ಪಿಗೆ, ಹೇರ್ಸಿಗೆ ಎಲ್ಲ ಅಪ್ಲೈ ಮಾಡ್ತೀವಿ. ಬಟ್ ಏನು ಮಾಡ್ತೀವಿ, ವಾಶ್ ಮಾಡಬೇಕಾದ್ರೆ ಕರೆಕ್ಟಾಗಿ ವಾಶ್ ಮಾಡಲ್ಲ. ಫಸ್ಟ್ ಥಿಂಗ್, ಆಯಿಲ್ ಅಪ್ಲೈ ಮಾಡಾದ್ಮೇಲೆ ನಾವು ಹೆಡ್ ವಾಶ್, ಸ್ಕಾಲ್ಪ್ ಎಲ್ಲನೂ ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಎಣ್ಣೆ ಅನ್ನೋದು ಉಳ್ಕೊಬಾರ್ದು. ನಾವು ಉಳ್ಕೊಂಡಷ್ಟು ಹೇರ್ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಕಂಪ್ಲೀಟಾಗಿ ಹೇರ್ ಆಯಿಲ್ನ ನೀವು ವಾಶಲ್ಲಿ ಕ್ಲೀನ್ ಮಾಡ್ತೀರಾ ಅಂದರೆ ಮಾತ್ರ ಹೆವಿ ಆಯಿಲ್ನ ಅಪ್ಲೈ ಮಾಡಿ. ಇಲ್ಲ ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬುಡಕ್ಕೆ ಮಾತ್ರ ಹಚ್ಚಿ ಸ್ಕಾಲ್ಪಿಗೆ. ಸೊ ನೀವು ಜಾಸ್ತಿ ಹಚ್ಚಿದರೆ ಕಂಪ್ಲೀಟಾಗಿ ಹೇರ್ ಆಯಿಲ್ ಹೋಗೋಷ್ಟು ನೀವು ವಾಶ್ ಮಾಡಬೇಕಾಗತ್ತೆ. ನೀವು ವಾಶ್ ಮಾಡಾದಮೇಲೆ ಹೇರ್ ಆಯಿಲಲ್ಲಿ ಈ ಸ್ಕಾಲ್ಪಲ್ಲಿ ಏನಿದೆ ಅಲ್ಲಿ ಆಯಿಲ್ ಉಳ್ಕೊಳ್ಳೋ ಹಾಗಿಲ್ಲ. ಅದೇ ಆಯಿಲಿಂದನೇ ಡ್ಯಾಂಡ್ರಫ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಫಸ್ಟ್ ಪಾಯಿಂಟ್ ಗೈಸ್ ನಿಮಗೆ ಗೊತ್ತಾಯಿತು, ಹೇರ್ ಆಯಿಲ್ನ ಮಾಡಾದಮೇಲೆ ಹೆಡ್ ವಾಶ್ ಕರೆಕ್ಟಾಗಿ ಮಾಡಿಲ್ಲ ಅಂದರೂ ಹೇರ್ ಡ್ಯಾಂಡ್ರಫ್ ಆಗೇ ಆಗುತ್ತೆ. ಸೆಕೆಂಡ್ ಪಾಯಿಂಟ್, ನೀವು ಹೇರ್ ಆಯಿಲ್ ಮಾಡಿಲ್ಲ ಅಂದ್ರೂ ಹೇರ್ ಡ್ಯಾಂಡ್ರಫ್ ಆಗುತ್ತೆ. ಇವಾಗ ಗಿಡಕ್ಕೆ ನೀರು ಹಾಕಿಲ್ಲ ಅಂದರೆ ಏನಾಗುತ್ತೆ? ಗಿಡ ಒಣಗುತ್ತೆ, ಎಲೆಗಳೆಲ್ಲ ಉದುರೋಗುತ್ತೆ. ಸೇಮ್ ಥಿಂಗ್ ನಮ್ಮ ಕೂದಲು ಕೂಡ ಹಾಗೇನೆ, ನಮ್ಮ ತಲೆ ಕೂಡ ಹಾಗೇನೆ. ನಾವು ಹೇರ್ ತುಂಬ ಸಾಫ್ಟಾಗಿ ಹೆಲ್ದಿ ಆಗಿರಬೇಕು ಅಂದರೆ ಅದಕ್ಕೆ ನೀರು ಹಾಕಬೇಕಾಗತ್ತೆ. ಇವಾಗ ಗಿಡಕ್ಕೆ ಹೇಗೆ ನಾವು ನೀರು ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಹಾಗೆ ನಾವು ಹೇರ್ ಮಾಸ್ಕ್ ಹಾಕಬೇಕಾಗತ್ತೆ. ಹಾಗೆ ಡ್ಯಾಂಡ್ರಫ್ ಆಗದೇ ಇರೋ ಥರ ತಡಿಬೇಕು ಅಂದರೆ ಏನು ಮಾಡಬೇಕು, ನಾವು ತುಂಬ ಕೇರ್ ಮಾಡಿ ನೋಡ್ಕೋಬೇಕಾಗತ್ತೆ. ಸೊ ಇವಾಗ ಸೆಕೆಂಡ್ ಪಾಯಿಂಟು ಗೊತ್ತಾಯಿತು, ಹೇರ್ ಆಯಿಲ್ ಯೂಸ್ ಮಾಡಾದಮೇಲೆ ಹೆಡ್ ವಾಶ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. Second point, hair oil apply ಮಾಡಲೇಬೇಕು weekly once. Make sure weekly once ನೀವು ಹೇರ್ ಆಯಿಲ್ ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ತೊಂದರೆ ಆಗೋದಂತೂ ಖಂಡಿತ, ಹೇರ್ ಡ್ಯಾಂಡ್ರಫ್ ಅಂತೂ ಖಂಡಿತ ಹಾಗೆ ಆಗುತ್ತೆ. ಸೊ ಅದಕ್ಕೆ ಸೊಲ್ಯೂಷನ್ ಏನು? ನಾನು ಆಲ್ರೆಡಿ ಪಾರ್ಟ್ 1ನಲ್ಲಿ 3-4 ಸೊಲ್ಯೂಷನ್ ಕೊಟ್ಟಿದ್ದೀನಿ. ಅದನ್ನ ಇನ್ನೂ ನೋಡಿಲ್ಲ ಅಂದರೆ ಪಾರ್ಟ್ 1 ಕೂಡ ನೋಡಿ, ಪಾರ್ಟ್ 1 ಅಪ್ಲೋಡ್ ಮಾಡಿದ್ದೀನಿ. ಪಾರ್ಟ್ 2 ಅಲ್ಲಿ ಇವಾಗ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಪಾರ್ಟ್ 1ನಲ್ಲಿ ಮೇಥಿ ಇಂದ ಹೇಗೆ ಯೂಸ್ ಮಾಡ್ಕೊಬೋದು, ಟೇಕ್ ಕೇರ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೆಕೆಂಡ್ ಆಮ್ಲ ಗೈಸ್, ನೀವು ಆಮ್ಲ ಇದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಬಟ್ ಅದರಲ್ಲಿ ಒಂದು ಪಿಕ್ ಮಾಡಿದ್ದೀನಿ ಆಮ್ಲದಿಂದ ಏನು ಯೂಸ್ ಅಂತ. ಇದು ಆ್ಯಕ್ಚುಲಿ ಪೌಡರ್. ನಿಮಗೆ ಪೌಡರ್ ಅಪ್ಲೈ ಮಾಡೋಕ್ಕೆ ವೀಕ್ಲಿ ವೀಕ್ಲಿ ನೀವು ಹೇರ್ಗೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ನನಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಏನು ಮಾಡಿ, ನ್ಯಾಚುರಲ್ ಆಮ್ಲ, ಈ ಆಮ್ಲ ಏನಿದೆ ನ್ಯಾಚುರಲ್ ಆಗಿ ಸೂಪರ್ ಮಾರ್ಕೆಟಲ್ಲಾಗಿರ್ಬೋದು, ವೆಜಿಟೇಬಲ್ ಶಾಪಲ್ಲಾಗಿರ್ಬೋದು ನಿಮಗೆ ಆಮ್ಲ ಸಿಗತ್ತೆ. ಸೊ ನೀವು ವೀಕ್ಲಿ 2-3 ಎವ್ರಿ ಡೇ ಒಂದೊಂದು ಆಮ್ಲ ತಿಂತಾ ಬನ್ನಿ, ಅದು ತುಂಬ ಹೇರಿಗೆ ಒಳ್ಳೆಯದು. ಹೇರ್ ಸ್ಟ್ರೆಂತ್ ಕೂಡ ಇರುತ್ತೆ, ಗಟ್ಟಿಯಾಗಿರುತ್ತೆ, ಸಾಫ್ಟ್ ಆಗುತ್ತೆ, ಹೇರ್ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡುತ್ತೆ. ಆಮ್ಲದಿಂದ ತುಂಬ ಯೂಸ್ ಇದೆ ಗೈಸ್, ತುಂಬ ಅಂದರೆ ತುಂಬ ಯೂಸ್ ಇದೆ. ಆಮ್ಲನ ನೀವು if possible every day ಒಂದೊಂದು ಆಮ್ಲ ತಿನ್ಬೋದು, ತುಂಬಾ ಒಳ್ಳೆಯದು. ಕನ್ನಡದಲ್ಲಿ ಹೇಳಬೇಕು ಅಂದರೆ ಆಮ್ಲ ಅಂದರೆ ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದು. ಬೆಟ್ಟದ ನಲ್ಲಿಕಾಯಿಂದ ಕೂದಲಿಗೆ ತುಂಬ ಅಡ್ವಾಂಟೇಜ್ ಇದೆ. ನೀವು ಬೇಕಾದರೆ ರಾ ಆಮ್ಲನ ಹಾಗೆ ತಿನ್ಬೋದು, ಬೆಟ್ಟದ ನಲ್ಲಿಕಾಯಿ ತಿನ್ಬೋದು. ಇಲ್ಲ ನನಗೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹುಳಿ ಹುಳಿ ಇರುತ್ತೆ ಗೈಸ್, ನಾನು ಯೂಶ್ವಲಿ ತಿಂದಿದ್ದೀನಿ. ಸೊ ತುಂಬ ಹುಳಿ ಹುಳಿ ಇರುತ್ತೆ ಅಂದರೆ ಏನು ಮಾಡಿ, ಆಮ್ಲದು ಪೌಡರ್ ಸಿಗತ್ತೆ, ಓಕೆನಾ? ಸೊ ನಾನು ತೋರಿಸ್ತೀನಿ. ಈ ಥರ ಪ್ಯಾಕ್ ಸಿಗತ್ತೆ, 5 ಇರುತ್ತೆ. ನಾನು ಆಲ್ರೆಡಿ 2 ಯೂಸ್ ಮಾಡಿದ್ದೀನಿ, ಟೋಟಲ್ 5 ಇರುತ್ತೆ. ಸೊ ಇದನ್ನ ಏನು ಮಾಡಬೇಕು, ವಾಟರ್ಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗಬೇಕು ಅಂದರೆ ಕರ್ಡು ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಸೊ ಕರ್ಡನ್ನು ನೀವು ತಗೊಂಡು ಏನು ಮಾಡಬೇಕು, ಸ್ನಾನಕ್ಕಿಂತ ಮುಂಚೆ 20 to 30 minutes ಮುಂಚೆ ನೀಟಾಗಿ ಸ್ಕಾಲ್ಪಿಗೆ ನೋಡ್ಕೊಳ್ಳಿ, ಈ ಥರ ಸ್ಕಾಲ್ಪಿಗೆ ಅಪ್ಲೈ ಮಾಡಿ, ಕೂದಲಿಗೆ ಅಪ್ಲೈ ಮಾಡಬೇಡಿ, ಸ್ಕಾಲ್ಪಿಗೆ ಅಪ್ಲೈ ಮಾಡಿ 30 ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡಿಬಿಡಿ, ಓಕೆನಾ? ಸೊ ಸ್ನಾನ ಮಾಡಿ ಅದಾದಮೇಲೆ ನೀಟಾಗಿ ಟವಲಲ್ಲಿ ಹಿಂಗೆ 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 ರಬ್ ಮಾಡಬೇಡಿ, ಸಾಫ್ಟಾಗಿ ಕೂದಲನ್ನ ವಾಶ್ ಮಾಡ್ಕೊಳ್ಳಿ. ಸ್ಕಾಲ್ಪ್ ಕೂಡ ಸಾಫ್ಟಾಗಿ ನೀವು ಟೇಕ್ ಕೇರ್ ಮಾಡಬೇಕಾಗತ್ತೆ. ಸೇಮ್ ಲೈಕ್ ಸ್ಕಿನ್, ನೀವು ಫೇಸ್ ಸ್ಕಿನ್ನ ಹೆಂಗೆ ನೀಟಾಗಿ ಟವಲಲ್ಲಿ ಸ್ಲೋಲಿ ವಾಶ್ ಮಾಡ್ತೀರಲ್ವಾ, ಸೊ ಅದೇ ಥರ ನೀವು ಹೇರ್ನು ಮಾಡಬೇಕಾಗತ್ತೆ, ಓಕೆನಾ? ಇದು ಫಸ್ಟ್ ಸೊಲ್ಯೂಷನ್. ಸೊ ಇಷ್ಟು ಹೋಮ್ ರೆಮಿಡೀಸ್ ಗೊತ್ತಾಯಿತು. ನೆಕ್ಸ್ಟ್ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ ಇವಾಗ. ನೆಕ್ಸ್ಟ್ ಬೇವಿನ ಸೊಪ್ಪು, ಬೇವಿನ ಎಲೆ. ಯೂಶ್ವಲಿ ಎಲ್ರಿಗೂ ಬೇವಿನ ಎಲೆ ಗೊತ್ತೇ ಗೊತ್ತಿರತ್ತೆ. ಗೊತ್ತಿಲ್ಲ ಅಂದರೆ ಡಿಸ್ಪ್ಲೇಯಲ್ಲಿ ಪಿಕ್ಚರ್ ಹಾಕಿರ್ತೀನಿ, ಗೊತ್ತಿಲ್ಲ ಅಂದರೆ ಒಂದ್ಸಲ ನೋಡ್ಕೊಳ್ಳಿ. ಸೂಪರ್ ಮಾರ್ಕೆಟಲ್ಲಾದರೂ ಸಿಗತ್ತೆ, ಅಥವಾ ಹಳ್ಳಿಲಿರೋರ್ಗೆ ಸುತ್ತಮುತ್ತ ನಿಮ್ಮ ಮನೆ ಸುತ್ತಮುತ್ತನೇ ಸಿಕ್ಬಿಡತ್ತೆ. ಸೊ ಹಾಗಾಗಿ ತೊಂದರೆ ಇಲ್ಲ, ಖಂಡಿತ ನೀವು ಅದನ್ನು ಬಳಸ್ಬೋದು. ಅದನ್ನು ಒಂದು ಮಿಕ್ಸಿ ಜಾರ್ ಏನಿದೆ, ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಕರ್ಡ್ ಹಾಕಿ, ಕರ್ಡ್ ಜೊತೆ ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಡ್ರಾಪ್ ಅಷ್ಟು ಕರ್ಡ್ ಮತ್ತು ನಿಮ್ಮ ಬೇವಿನ ಎಲೆ, ಮೊಸರು, ವಾಟರ್ ಸ್ವಲ್ಪ ತೆಳುವಾಗ್ಬಿಡತ್ತೆ ಅಂದರೆ ವಾಟರ್ನ ಸ್ಕಿಪ್ ಮಾಡಿ ಕರ್ಡ್ ಮತ್ತು ಬೇವಿನ ಎಲೆನ, ಮೊಸರು ಮತ್ತು ಬೇವಿನ ಎಲೆನ ಎರಡನ್ನೂ ಗ್ರೈಂಡರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಮಿಕ್ಸಿಯಲ್ಲಿ. ಅದಾದಮೇಲೆ ಸ್ಕಾಲ್ಪಿಗೆ ಅಪ್ಲೈ ಮಾಡಿಬಿಟ್ಟು ಸೇಮ್ 30 ಮಿನಿಟ್ಸ್ ಬಿಟ್ಬಿಡಿ. 30 ಮಿನಿಟ್ಸ್ ಆದಮೇಲೆ ನೀವು ಹೆಡ್ ವಾಶ್ ಮಾಡಬಹುದು. ಇದು ಸೆಕೆಂಡ್ ಸೊಲ್ಯೂಷನ್. ಥರ್ಡ್ ಸೊಲ್ಯೂಷನ್ ಅಂತ ಅಂದ್ಕೊಳ್ಳಿ ಪಾರ್ಟ್ 2 ಅಲ್ಲಿ. ನೀವು ಇನ್ನೂ ಬೇಕು ವಿಡಿಯೋಸ್, ಹೋಮ್ ರೆಮಿಡೀಸ್ ಇನ್ನೂ ಬೇಕು ಅಂದರೆ ಪಾರ್ಟ್ 1ನ ಮಿಸ್ ಮಾಡದೆ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಪಾರ್ಟ್ 1ದು ಲಿಂಕ್ ಅಪ್ಲೋಡ್ ಮಾಡಿರ್ತೀನಿ. ಸೊ ಗೈಸ್, ಇನ್ನೊಂದು ಇಂಪಾರ್ಟೆಂಟ್ ಹೋಮ್ ರೆಮಿಡಿ ಹೇಳ್ತೀನಿ. ನೆಕ್ಸ್ಟ್ ಏನು ಮಾಡಬೇಕು? ವೀಕ್ಲಿ ಒನ್ಸ್ ನಾನು ಏನೇನು ಹೇಳಿದ್ದೀನಿ, ಅದನ್ನು ವೀಕ್ಲಿ ಒಂದೊಂದು ಸಲ ಟ್ರೈ ಮಾಡಿ. ನಿಮಗೆ ಯಾವುದು ಅಡ್ಜಸ್ಟ್ ಆಗುತ್ತೆ, ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ನೆಕ್ಸ್ಟ್ ಓವರ್ ನೈಟ್ ಸೋಕ್ಡ್ ಮೇಥಿ. ಅಂದರೆ ರಾತ್ರಿ ಮಲ್ಗಕ್ಕಿಂತ ಮುಂಚೆ ಒಂದು ಬೌಲಷ್ಟು ಮೇಥಿನ ನೆನಾಕ್ಬಿಡಿ. ನೆನಾಕ್ಬಿಟ್ಟು ಮಾರ್ನಿಂಗ್ ಎದ್ದು ಏನು ಮಾಡಬೇಕು? ಸೇಮ್ ಮಿಕ್ಸಿ ಜಾರ್ ತಗೊಂಡು ಅದಕ್ಕೇನು ಮಾಡಿ, ಆ ಜಾರ್ಗೆ ನೆನೆ ಹಾಕಿರೋವಂಥ ಮೇಥಿ, ಮೆಂತ್ಯ ಜೊತೆಗೆ ಕರ್ಡ್, ಮೊಸರು ಜೊತೆಗೆ ಆಲೋವೆರಾ ಜೆಲ್, ಆಯಿತಾ? ಆಲೋವೆರಾ ಜೆಲ್ ನೀವು ನ್ಯಾಚುರಲ್ ಆಗಿ ಮನೇಲಿ ಹಾಕೊಂಡಿದ್ದೀರಾ ಅಂತಂದರೆ, ಗಿಡ ಇದೆ ಅಂದರೆ ಆಲೋವೆರಾದ ಅದು ಸ್ವಲ್ಪ ಒಂದು ಚಿಕ್ಕ ಪೀಸ್ ಅಷ್ಟು ತಗೊಳ್ಳಿ. ಇಲ್ಲ ಅಂತಂದರೆ ಸೂಪರ್ ಮಾರ್ಕೆಟಲ್ಲಿ ಆಲೋವೆರಾ ಜೆಲ್ ಏನು ರೆಡಿಮೇಡ್ ಸಿಗತ್ತೆ, ಅದನ್ನೇ ತೊಗೊಂಬನ್ನಿ. ಅದನ್ನು ತೊಗೊಂಬಂದು ಮೂರನ್ನು, ಕರ್ಡ್ ಮತ್ತು ಸೋಕ್ಡ್ ಮೇಥಿ ಆ್ಯಂಡ್ ಆಲೋವೆರಾ ಜೆಲ್ ಅದು ಮೂರನ್ನು ಸೇರಿಸ್ಬಿಟ್ಟು ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಏನು ಮಾಡಬೇಕು? ಅದಕ್ಕೆ ಕೊಬ್ಬರಿ ಎಣ್ಣೆ, ಕೊಕೊನೆಟ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಸೇಮ್ ಥಿಂಗ್ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಫುಲ್ ಈ ಥರ ನೀವು ಅಪ್ಲೈ ಮಾಡೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಈಗ ಇಟ್ಕೊಂಡು ಈ ಥರ ಸ್ಕಾಲ್ಪಿಗೆ ಅಪ್ಲೈ ಮಾಡಿ, ಹಿಂಗೆ ರಬ್ ಮಾಡಿ. ಏನಾಗಲ್ಲ, ಜೋರಾಗಿ ರಬ್ ಮಾಡಿ. ಈ ಥರ ರಬ್ ಮಾಡಿದಾಗ ಏನಾಗುತ್ತೆ? 30 ಮಿನಿಟ್ಸ್, ಮಿನಿಮಮ್ 30 ಮಿನಿಟ್ಸ್ ಬಿಡಿ, ಅದು ಹೀರ್ಕೊಳ್ಳುತ್ತೆ. ಸೊ ಅಬ್ಸಾರ್ಬ್ ಮಾಡಬೇಕು ನಿಮ್ಮ ಸ್ಕಾಲ್ಪ್ ಕಂಪ್ಲೀಟಾಗಿ. ಸೊ 30 ಟು 40 ಮಿನಿಟ್ಸ್ ಬೇಕಾದ್ರೂ ಬಿಡ್ಬೋದು. ಸ್ವಲ್ಪ ಅಕ್ಷಿ ಆಗುತ್ತೆ ಅಪ್ಲೈ ಮಾಡಿದಾಗ, ಯಾಕಂದರೆ ಮೇಥಿ ಆಗಿರ್ಬೋದು, ಕರ್ಡ್ ಏನೋ ಹೀಟ್, ಬಟ್ ಮೇಥಿ ತುಂಬ ಶೀತದ ಐಟಮ್ ಆಗಿರೋದ್ರಿಂದ ಶೀತ ಆಗುವಂಥ, ಕೋಲ್ಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಏನು ನೋ ವರೀಸ್, ಏನು ತೊಂದರೆ ಆಗೋದಿಲ್ಲ. ಅದನ್ನು 30 ಟು 40 ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಸೊ ಮೇಕ್ ಶೂರ್ ನೀವು ವೀಕ್ಲಿ ಒನ್ಸ್ ಹೆಡ್ ವಾಶ್ ಮಾಡೋಕ್ಕಿಂತ ಮುಂಚೆ ಇದನ್ನು ಯೂಸ್ ಮಾಡಲೇಬೇಕಾಗತ್ತೆ, ಹೇರ್ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡಬೇಕು ಅಂದರೆ. ಇನ್ನು ಯಾರಿಗೂ ಏನು ಹೇರ್ ಡ್ಯಾಂಡ್ರಫ್ ಇಲ್ಲ, ನನಗೇನು ತೊಂದರೆ ಇಲ್ಲ ಅಂದರೆ ಮುಂದಕ್ಕೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ that precaution ಈಗಿಂದನೇ ತಗೊಳ್ಳಿ. ಆಮ್ಲ ತಿನ್ನಿ. If possible ಆಗಲಿಲ್ಲ ಅಂದರೆ ಆಮ್ಲ ಪೌಡರ್ಗೆ ವಾಟರ್ ಮಿಕ್ಸ್ ಮಾಡಿಕೊಂಡು ಹೇರ್ ಮಾಸ್ಕ್ ಥರ ಬಳಸಿ. ಇಲ್ಲ ಅಂದರೆ ನಾನು ಹೇಳಿರೋಂಥ ಇಷ್ಟು ಪ್ರಾಡಕ್ಟ್ನ, I mean home ರೆಮಿಡೀಸ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇದೇ ಥರ ಸಾಕಷ್ಟು ಹೋಮ್ ರೆಮಿಡೀಸ್, ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಕುಕ್ಕಿಂಗ್ ವಿಡಿಯೋಸ್ ಆಗಿರ್ಬೋದು, ಎಲ್ಲ ತರಹದ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ತುಂಬಾ ಫ್ರೀ, <laughs> ಸೊ ಮಿಸ್ ಮಾಡ್ಕೊಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.